Hi, welcome back to my YouTube channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತ ಈ ಒಂದು ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಹೋಗಿದ್ದು ಧರ್ಮಸ್ಥಳದಲ್ಲಿರೋ ಶಾಂತಿವನ ಅಂತ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಸೆಂಟರ್ ಇದು. ಸೊ ನಾವಿವತ್ತು ಪ್ರಕೃತಿ ಚಿಕಿತ್ಸಾ ಸೆಂಟರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಏನೇನಪ್ಪ ಇದೆ, ಅಲ್ಲಿ ಹೇಗಿದೆ, ವ್ಯವಸ್ಥೆ ಹೇಗಿದೆ, ಅಲ್ಲಿ ಎಲ್ಲಿ ಉಳಿಯುವಂಥ ಜಾಗ, ಯಾವ್ಯಾವ ಥರ ಫೆಸಿಲಿಟೀಸ್ ಇದೆ, ಏನೇನು ಟ್ರೀಟ್ಮೆಂಟ್ಸ್ ಇದೆ, ಆ ಟ್ರೀಟ್ಮೆಂಟ್ಸ್ ನಮಗೆ ಎಷ್ಟು ಬೆನಿಫಿಟ್ ಆಗಿದೆ, ಸೊ ಎಲ್ಲದ್ರ ಬಗ್ಗೆ ನಿಮಗೆ ಇಲ್ಲಿ ಇನ್ಫಾರ್ಮೇಷನ್ಸ್ ಕೊಡ್ತಾ ಬರ್ತಾ ಇದ್ದೀನಿ. ಸೊ ಇಲ್ಲಿ ಏನಪ್ಪ, the SDMCollege ಅಂತಲೇ ಹೇಳ್ತಾರೆ. ಇದು ಕಾಲೇಜ್ ಕಮ್ ಹಾಸ್ಪಿಟಲ್. ಇದು ಟ್ರಸ್ಟೀಸಿಂದ ನಡೆಸ್ತಾ ಇರೋದ್ರಿಂದ ಟ್ರಸ್ಟ್ ಅಂತಲೇ ಹೇಳ್ತಾರೆ. ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಹಾಸ್ಪಿಟಲ್. ಇಲ್ಲಿ ಶಾಂತಿವನ ಟ್ರಸ್ಟ್ ಅಂತಲೇ ಹೇಳ್ತಾರೆ ಇದನ್ನು. ಸೊ ಇದು ಕರ್ನಾಟಕದಲ್ಲಿ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಕೃತಿಯಲ್ಲಿ ಸಿಗುವಂತಹ ಆಹಾರ ಮತ್ತು ಪ್ರಕೃತಿಗತವಾಗಿ ಬಂದಿರ್ತಕ್ಕಂಥ ನಮ್ಮ ಹಳೆ ಪೀಳಿಗೆಯಿಂದ ಬಂದಿರತಕ್ಕಂಥ ಎಲ್ಲ ರೀತಿಯ ಒಂದು ನಮಗೆ ನೇಚರ್ ಕೊಟ್ಟಿರುವಂತಹ ಒಂದು ಗಿಫ್ಟ್ಗಳಿಂದ ನಾವು ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು, ಅದು ಟ್ರೀಟ್ಮೆಂಟ್ ಅದರಿಂದನೇ ಆಗಿರುತ್ತೆ. ನೀರು, ಗಾಳಿ, ನಮ್ಮ ನೇಚರ್ ಗಿಫ್ಟ್ ಅಂತಂದರೆ ಏನು? ಮರ, ಗಿಡ, ನೀರು, ಗಾಳಿ, ಎಲ್ಲ ಇದು ನಮಗೆ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಅಮೂಲ್ಯವಾದ ಒಂದು ಕೊಡುಗೆಗಳು, ಅವೆಲ್ಲ ನಮ್ಮ ಗಿಫ್ಟ್ ಅಂತಲೇ ಹೇಳ್ತವೆ. ಸೊ ಇದನ್ನು ನಾವು ಯಾವುದೇ ಒಂದು ಖರ್ಚಿಲ್ದಲ್ಲೇ ಇದನ್ನು ನಾವು ಅತಿ ಕಡಿಮೆ ನಮ್ಮ ಒಂದು ಕಾನ್ಷಿಯಸ್ಸಿಂದ ಅದನ್ನು ನಮಗೆ ಹೆಂಗೆ ದಿನನಿತ್ಯ ಬಳಸ್ಕೊಂಡು ನಮ್ಮ ದೇಹನ ಹೇಗೆ ಸುಧಾರಿಸ್ಕೊಂಡು ಆರೋಗ್ಯವಾಗಿ ಇರುವಂತಹ ಒಂದು ಟೆಕ್ನಿಕ್ ಮತ್ತು ಒಂದು ದಿನಚರಿಯ ಪಾಠನ ಇಲ್ಲಿ ನಮಗೆ ಕಲಿಸ್ಕೊಡ್ತಾರೆ. ಸೊ ಇಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಒಂದು ರೋಟೀನ್ ಅಂತ ಫಿಕ್ಸ್ ಆಗಿರುತ್ತೆ. ಸೊ ಒಂದು ಅದ್ರ ಜೊತೆಯಲ್ಲಿ ನಮಗೆ ಆಗಲೇ ಆಲ್ರೆಡಿ ನಮ್ಮ ಆರೋಗ್ಯದಲ್ಲಿರೋ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡೋದಕ್ಕೂ ಒಂದು ಟೆಕ್ನಿಕ್ಸ್ಗಳು, ಒಂದು ಅಲ್ಲಿ ಪ್ರೊಸೀಜರ್ಸ್ಗಳು, ಅಲ್ಲಿ ಒಂದು ಥೆರಪೀಸ್ಗಳಿರ್ತವೆ. ಸೊ ಇದರಿಂದ ನಮ್ಮ ದೇಹದ ಆರೋಗ್ಯ ಕೂಡ ನಮ್ಮ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮಗೆ ಆರೋಗ್ಯ ಬರೋದಕ್ಕಿಂತ ಮುಂಚೆನೇ ನಾವು ಹೇಗೆ ನಮ್ಮ ಆರೋಗ್ಯ, ನಮ್ಮ ದೇಹಕ್ಕೆ ಯಾವುದೇ ಒಂದು ಕಾಯಿಲೆಗಳನ್ನು ಬರದಲ್ಲೇ ಇರೋ ಥರ ನಮ್ಮ ದೇಹನ ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಎಲ್ಲ ಪ್ರೊಸೀಜರ್ಸು, ಟೆಕ್ನಿಕ್ಸು ಮತ್ತು ದಿನನಿತ್ಯದ ಆಹಾರ ಪದ್ಧತಿಗಳನ್ನ ಎಲ್ಲದನ್ನು ಇಲ್ಲಿ ಟೀಚ್ ಮಾಡ್ತಾರೆ, ಹೇಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಎಕ್ಸ್ಪೀರಿಯನ್ಸು ಕೂಡ ಮಾಡಿಸ್ತಾರೆ ನಮಗೆ. ಸೊ ಇಲ್ಲಿ ನಾವು 10 ದಿನ ಇಲ್ಲಾಂದರೆ 20 ದಿನ, ನಮಗೆ ಎಷ್ಟು ದಿನ ಬೇಕಾದರೂ ಅಲ್ಲಿ ಇದ್ದು ಅಲ್ಲಿನ ಒಂದು ಅದನ್ನು ನಾವು ಅಳವಡಿಸ್ಕೊಳ್ಳೋದಕ್ಕೆ, ತುಂಬ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ, ಒಂದು ಟ್ರಾನ್ಸಿಷನ್ ಮಾಡೋದಕ್ಕೆ ಇದು ಒಂದು ಒಳ್ಳೆ ಪ್ಲೇಸ್ ಅಂತ.
ಇದು ನಾವು ಶಾಂತಿವನಕ್ಕೆ ನಮ್ಮ ರೂಮಿಗೆ ಹೋಗೋ ಎಂಟ್ರೆನ್ಸು. ಇದು ಜನರಲ್ ವಾರ್ಡ್ ಇದೆ. ಸೊ ಇಲ್ಲಿ ನಮಗೆ ತುಂಬ ಥರ ವೆರೈಟೀಸ್ ಆಫ್ ರೂಮ್ಸ್ ಇರುತ್ತೆ. ಸೊ ನೋಡಿ, ಇದು ನಾನಿದ್ದಿದ್ದು ಪ್ಲೇಸು. ನಾವು ಫಸ್ಟು ನೀಟಾಗೇ ಇರುತ್ತೆ. ನಾವು ಹೋದ್ಮೇಲೆ ಅಲ್ಲಿ ಹೇಗೆ ಬೇಕೋ ಹಾಗೆ ಹರಡ್ಕೊಂಡಿರ್ತೀವಿ ನಮ್ಮ ರೂಮಲ್ಲಿ ಇದ್ದವರು ಇವರೆಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಬೇರೆ ಕಡೆಯಿಂದ ಬೇರೆಯವರು ಬಂದಿರ್ತಾರೆ. ಸೊ ಅವ್ರ ಜೊತೆ ಮಿಂಗಲಾಗಿ ಅವರಲ್ಲಿರೋ ಪ್ರಾಬ್ಲಮ್ಸ್ಗಳು, ಅವ್ರದ್ದು ದಿನಚರಿ. ಸೊ ಇದೊಂದು ಎಕ್ಸ್ಪ್ಲೋರ್ ಆಫ್ ಡೈಮನ್ ಎವ್ರಿ ನಮ್ಮ ಹ್ಯೂಮನ್ ಅಂದ್ರಲ್ಲೂ ಒಬ್ಬೊಬ್ಬ ಒಂದು ಕತೆ ಇರುತ್ತೆ ಅಂತ ಹೇಳ್ತಾರಲ್ಲ. ಸೊ ಅವ್ರು ನಾವು ಮಾತಾಡಿ ಅವ್ರ ಕತೆಗಳನ್ನ ನಮ್ಮ ಕತೆಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೂ ಇದೊಂದು ಚೆನ್ನಾಗಿರುತ್ತೆ ಅನ್ಸುತ್ತೆ. ಡೈಲಿ ರೋಟೀನಲ್ಲಿ ಡೈಲಿ ನಾವು ಮನೆಯಲ್ಲಿ ಇರೋದಕ್ಕಿಂತ ಸೊ ಇಲ್ಲಿ ಇದು ಒಂದು ಥರ ಸೊ ನಮ್ಮ ಮನಸ್ಸಿಗೆ ಖುಷಿ ಕೊಡೋ ಅಂಥ ಒಂದು ಇದಂತಾನೆ ಹೇಳ್ಬೋದು. ಸೊ ಅಲ್ಲಿ ಎಷ್ಟೊಂದು ಥರ ಥೆರಪಿಗಳಿದ್ದಾವೆ, ನೀವು ಇಲ್ಲಿ ನೋಡ್ಬೋದು. ನಾನು ಎಲ್ಲ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಸೊ ಇಲ್ಲಿ you can go through it. ಅಂದರೆ ತುಂಬ ಥರ ಥೆರಪೀಸ್ ಇದ್ದಾವೆ, ಎಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಗೇನ್ ತುಂಬ ಟೈಮ್ ಬೇಕಾಗತ್ತೆ. ಸೊ ಎಲ್ಲ ಹೈಡ್ರೋಕೋಲನ್ ಥೆರಪಿ. ಸೊ ಮಾರ್ನಿಂಗ್ ಆಗಿದ ತಕ್ಷಣ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಮಗೆ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀವಿ. ಸೊ ಇದು ರೂಮು, ನಮ್ಮ ರೂಮ್ ಎಂಟ್ರೆನ್ಸು. ಇಲ್ಲಿ ರೂಮಿಂದ ನಾನು ಬೆಟರ್ ಅಂದರೆ ಜನರಲ್ ವಾರ್ಡಲ್ಲಿ ಇರೋದೇ ಬೆಟರ್ ಅಂತ ಹೇಳ್ಬೋದು. ಸೊ ಇದು ಎಲ್ಲದಕ್ಕೂ ಹತ್ತಿರ ಇದೆ. ಮತ್ತು ಇಲ್ಲಿ ನಿಮಗೆ ತುಂಬ ಫ್ರೆಂಡ್ಸ್ ಸಿಗುತ್ತಾರೆ. ನೀವು ಫುಲ್ ಫ್ಯಾಮಿಲಿ ಫುಲ್ ಬಂದರೆ ನೀವು ಬೇರೆ ತೊಗೋಬೋದು, ಬೇರೆ ರೂಮ್ಸ್ ತೊಗೋಬೋದು. ಸ್ಪೆಷಲ್ ವಾರ್ಡ್ಸ್ ಇರುತ್ತೆ, ವಿಲ್ಲಾಸ್ ಇರುತ್ತೆ, ಹಟ್ ಇದೆ, ಸೊ ಡಿಲಕ್ಸ್ ರೂಮ್ಸ್ ಇರುತ್ತೆ. ಸೊ ಯಾವುದಾದ್ರೂ ತೊಗೋಬೋದು ನೀವು ಫ್ಯಾಮಿಲಿ ಬಂದರೆ. ಒಬ್ಬರೇ ಬರೋದಾದರೆ, ಒಬ್ಬರು ಇಬ್ಬರು ಬರೋದಾದರೆ ಜನರಲ್ ವಾರ್ಡು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಪ್ರಕೃತಿ ಮಧ್ಯೆ ಇರೋದ್ರಿಂದ ನೋಡಿ, ಮಾರ್ನಿಂಗು ಮತ್ತು ಈವ್ನಿಂಗು ನೀವು ವಾಕ್ ಮಾಡೋದಕ್ಕೆ, ಸೊ ಹೊರಗಡೆ ಸುತ್ತಾಡೋದಕ್ಕೆ, ಆ ಒಂದು ಎನ್ವೈರನ್ಮೆಂಟಲ್ಲಿ, ಆ ಒಂದು ಪ್ರಕೃತಿ ಮಧ್ಯೆ ಲೈಕ್ ಗಿಡ ಮರ, ಸೊ ಎಲ್ಲ ಇದು ರಿಫ್ಲೆಕ್ಸಾಲಜಿ ಇದೆ. ಸೊ ಎಲ್ಲ ಕಡೆ ನಮಗೆ ತುಂಬ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆರಾಮಾಗಿ ಕೂಲಾಗಿ ಕಾಮಾಗಿ ಎಲ್ಲ ಟೆನ್ಷನ್ಸ್ನ ಬಿಟ್ಬಿಟ್ಟು ನಾವಿಲ್ಲಿ 10 ಡೇಸು 20 ಡೇಸ್ ನಮಗೆ ಎಷ್ಟು ದಿನ ಬೇಕಾಗುತ್ತೋ ಅಷ್ಟು ದಿನ ಇದ್ದು ಅದನ್ನು ನಾವು ಅಳವಡಿಸ್ಕೊಳ್ಳೋದಕ್ಕೆ, ನಮ್ಮ ದೇಹಕ್ಕೆ ನಮ್ಮ ಮನಸ್ಸಿಗೆ ಯಾವುದೇ ಒಂದು ಹೊಸ ಅಭ್ಯಾಸಗಳನ್ನ ನಾವು ಸ್ಟಾರ್ಟ್ ಮಾಡಿದ್ರೆ ಅದು ಬಿಡ್ದಲೇ ಇರಬೇಕಂತಂದರೆ ಅಟ್ಲೀಸ್ಟ್ ಮಿನಿಮಮ್ ಆ ಒಂದು ರೋಟೀನಲ್ಲಿ ನಾವು ಒಂದು 21 ದಿನ ಇದ್ದರೆ ನಮಗೆ ಅದು ಆಗತ್ತೆ ಅಂತ ಹೇಳ್ತಾರೆ. ಸೊ 10 ಡೇಸ್ ಇದ್ರೂ ಸಾಕು, ಅದು ಡಿಪೆಂಡ್ಸ್. ಸೊ ನಮಗೆ ಟೈಮ್ ಯಾರಿಗೆ ಜಾಸ್ತಿ ಇದ್ದರೆ ಅದು 21 ದಿನ ಇದ್ದರೆ ಬೆಸ್ಟ್ ಅನಿಸುತ್ತೆ. ಕಡಿಮೆ ಇರೋರು ಕಡಿಮೆ ನಮಗೆ ಆಗುವಷ್ಟು ದಿನ ಇದ್ಬಿಟ್ಟು ಅಟ್ಲೀಸ್ಟ್ ಅದನ್ನು ಏನಿದೆ ಫಾಲೋ ಮಾಡಬೇಕಂತ ತಿಳ್ಕೊಂಡು ನಾವು ಮನೆಗೆ ಹೋಗಿ ಅದನ್ನು ಫಾಲೋ ಮಾಡಿದ್ರೆ ಸಾಕು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ನಾನು ರೂಮ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ವಾಕ್ ಮಾಡಬೇಕಾದ್ರೆ ಫಸ್ಟು ನಾನು ಸೊ ಎಷ್ಟೋ ಕಾಯಿಲೆಗಳು ಕಾಲಿಂದನೇ ಬರೋದು ಅಂತಲೂ ಗೊತ್ತು. ಸೊ ಡಯಾಬಿಟಿಕ್ ಅವ್ರಿಗೆ ಅದೆಲ್ಲ. ಸೊ ಇದು ರಿಫ್ಲೆಕ್ಸಾಲಜಿ ಎಲ್ಲ ಥರ ಕಾಯಿಲೆಗಳು, ಇನ್ಸೋಮಿನಿಯಾ, ಡಯಾಬಿಟಿಕ್ಕು, ಹೈಪರ್ ಟೆನ್ಷನ್ನು, ಅಸ್ತಮ, ಸೊ ಎಲ್ಲದಕ್ಕೂ ಒಂದು ಹೆಲ್ಪ್ ಮಾಡತ್ತೆ ಅಂತಲೇ ಹೇಳ್ತಾರೆ. ಸೊ ಎಲ್ಲ ಪ್ರಕೃತಿಯಲ್ಲಿ ಸಿಗುವಂಥ ಎಲ್ಲ ನಾವು ಆದಿಮಾನವರ ಕಾಲದಿಂದ ಮಾಡ್ಕೊಂಬಂದಿರ್ತಕ್ಕಂಥ, ಸೊ ಅವರು ಮಾಡ್ತಾ ಇದ್ದಿದ್ದಂಥ ಎಲ್ಲದೂ ಕೂಡ ನಮ್ಗೆ ಒಂದಲ್ಲ ಅದೊಂದು ರೀತಿಯಲ್ಲಿ ನಮಗೆ ನಮ್ಮ ದೇಹಕ್ಕೆ ಅದು ಬೆನಿಫಿಟ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಇವಾಗ ಅದನ್ನೆಲ್ಲ ಬಿಟ್ಟಿರೋದ್ರಿಂದ ಸೊ ನಮಗೆ ಎಲ್ಲ ಥರ ಕಾಯಿಲೆಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಸೊ ಕಲ್ಲಲ್ಲಿ, ಮರಳಲ್ಲಿ, ನೀರಲ್ಲಿ, ಸೊ ಬರೀ ಕಾಲಲ್ಲಿ ನಡೆಯೋದ್ರಿಂದ ನಮ್ಮ ಮತ್ತು ಶುದ್ಧ ಕುಡಿಯುವ ನೀರು ಕೂಡ ನಾವು ಶುದ್ಧವಾಗಿರಬೇಕು. ಎಲ್ಲದರಲ್ಲೂ ನಾವು ಒಂದು ಒಳ್ಳೆ ಒಂದು ಫಾಲೋ ಮಾಡಿದ್ರೆ ನೋಡಿ, ಕುಡಿಯೋ ನೀರು ಕೂಡ ನಮಗೆ ಎಷ್ಟು ಬೆನಿಫಿಟ್ ಇರುತ್ತೆ ಅಂತಂದರೆ ಎಲ್ಲದಕ್ಕೂ ನಮ್ಮ ಆರೋಗ್ಯಕ್ಕೆ ಕಾರಣ. ಇದು ಬಂದು ಯೋಗ ತೇಜಸ್ ಯೋಗ ಹಾಲ್ ಅಂತ, ಪತಂಜಲಿ ಯೋಗ ಹಾಲ್ ಅಂತಾನೂ ಇದೆ. ಸೊ ಇಲ್ಲಿ ಡಾಕ್ಟರ್ಸ್ಗಳು ಒಂದೊಂದು ಪ್ರಾಬ್ಲಮ್ಸ್ಗೆ ಒಂದೊಂದು ಯೋಗ ಹಾಲ್ನ ನಮಗೆ ರೆಫರ್ ಮಾಡಿರ್ತಾರೆ. ಸೊ ಇಲ್ಲಿ ನೋಡಿ, ನೀರಿನಲ್ಲಿ ಕಂಪನ ಚಿಕಿತ್ಸೆ ಅಂತ, ಅಂಡರ್ ವಾಟರ್ ಮಸಾಜ್ ಅಂತ. ಸೊ ಇದೇ ಥರ ಇಲ್ಲಿ ಎಷ್ಟೊಂದು ಥೆರಪೀಸ್ಗಳಿದ್ದಾವೆ. ಇಲ್ಲಿ ಜ್ಯೂಸ್ ಕೊಡ್ತಾ ಇದ್ದಾರೆ ನೋಡಿ. ಸೊ ಡಾಕ್ಟರ್ಸ್ ರೆಫರ್ ಮಾಡಿರ್ತಾರೆ ನಮಗೆ ಯಾವುದು ಜ್ಯೂಸು ನಮಗೆ ನಮ್ಮ ಅಕಾರ್ಡಿಂಗ್ ಟು ನಮ್ಮ ಪ್ರಾಬ್ಲಮ್ ಪ್ರಕಾರ ಅವರು ನಾವು ಜಾಯಿನ್ ಆಗಬೇಕಾದ್ರೆ ನಮಗೆ ಯಾವ್ಯಾವ ಥರ ಜ್ಯೂಸ್ ನಾವು ತೊಗೋಬೇಕು ಅಂತ ಹೇಳ್ತಾರೆ. ಸೊ ಎಲ್ಲ ಥರ ಜ್ಯೂಸು ಇರುತ್ತೆ ಇಲ್ಲಿ. ಆಮೇಲೆ ಸಾತ್ವಿಕ್ ಡಯಟ್ ಸೆಂಟರ್ಸ್ ಇರುತ್ತೆ. ಸೊ ನಮಗೆ ಬಾಯ್ಲ್ಡ್ ಡಯಟ್ ಇರುತ್ತೆ ಮತ್ತು ರಾ ಡಯಟ್ ಕೂಡ ಇರುತ್ತೆ. ಸೊ ನಮಗೆ ನಾವು ವೆಯ್ಟ್ ಲಾಸಿಗೆ ಬಂದಿದ್ದೀವೋ, ನಮ್ಮ ಒಬೆಸ್ ಇರುತ್ತೋ ಏನು, ಅದ್ರ ಮೇಲೆ ನಮಗೆ ಡಯಟು ರೆಫರ್ ಮಾಡ್ತಾರೆ ಯಾವ್ದು ತೊಗೋಬೇಕು ಅಂತ ಡಾಕ್ಟರ್ಸು. ಇಲ್ಲಿ ನಾವು ಯೋಗಾಗೆ ಅರ್ಲಿ ಮಾರ್ನಿಂಗ್ 5:30ಗೆ ಎದ್ಬಿಟ್ಟು ಯೋಗಾಗೆ ಹೋಗಬೇಕು. ಸೊ ಇಲ್ಲಿ ಡೈನಿಂಗ್ ಹಾಲು. ಸೊ ಡೈನಿಂಗ್ ಹಾಲಲ್ಲಿ ಮೂರು ಥರ ಇದೆ. ಒಂದು ಬರೀ ಜ್ಯೂಸ್ ತೊಗೊಳ್ತಾರೆ, ಕೆಲವ್ರಿಗೆ ಬರೀ ಜ್ಯೂಸ್ ಕೊಟ್ಟಿರ್ತಾರೆ, ಕೆಲವ್ರಿಗೆ ಬಾಯ್ಲ್ಡ್ ಡಯಟ್ ಕೊಟ್ಟಿರ್ತಾರೆ, ಕೆಲವ್ರಿಗೆ ರಾ ಡಯಟ್ ಕೊಟ್ಟಿರ್ತಾರೆ. ಸೊ ಅದು ಪ್ರಕಾರ ನಾವು ಅದನ್ನು ಅಲ್ಲಿ ಫಾಲೋ ಮಾಡಬೇಕಾಗತ್ತೆ. ಮಾರ್ನಿಂಗ್ 11:30ಗೆ ಒಂದು 11:30ಗೆ ಇರುತ್ತೆ. ಸೊ ಈವ್ನಿಂಗ್ 6:30ಗೆ ಇರುತ್ತೆ ನಮಗೆ ಬ್ರೇಕ್ಫಾಸ್ಟು ಮತ್ತು ಡಿನ್ನರು. ಸೊ ಇದು ಯೋಗ ಹಾಲು. ಮತ್ತು ಯೋಗ ಹಾಲಲ್ಲಿ ಈವ್ನಿಂಗ್ ನಮಗೆ ಏನಿರ ಈವ್ನಿಂಗ್ ಯೋಗ 5:30ಯಿಂದ ಯೋಗ 4 to 5:30 ಯೋಗ ಆದಮೇಲೆ ಸೊ 5:45ಇಂದ ನಮಗೆ ಅಲ್ಲಿ ಪ್ರಾರ್ಥನೆ ಭಜನೆಗಳು ಕೂಡ ನಡೆಯುತ್ತೆ. ಸೊ ಕೆಲವರು ಭಜನೆಗೆ ಕೂರ್ತಾರೆ, ಕೆಲವರು ವಾಕ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಭಜನೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಏನೇನು ಭಜನೆ ಹೇಳ್ಕೊಡ್ತಾ ಇದ್ದಾರೆ ಅಂತ.
ರಾಮೇಶ್ವರ ಶಿವ ರಾಮೇಶ್ವರ ಹರ ಹರ ಭೋಲೆ ನಮಃ ಶಿವಾಯ.
स्वामी जय जगदीश हरे। भक्त जनों के संकट, दास जनों के कर्पूरगौरं करुणावतारं, गौरं करुणावतारं, संसारसारं भुजगेन्द्रहारं संसारे।
ನಮಗೆ ಎಲ್ಲ ರೀತಿಯ ಕಾಯಿಲೆಗಳು, ನಮ್ಮ ರೋಗಗಳು ಎಲ್ಲ ಬರೋದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್, ದಿನಚರಿ ಮತ್ತು ನಾವು ತಿನ್ನೋ ಆಹಾರ ಪದ್ಧತಿ ಮತ್ತು ನಮ್ಮ ನಿದ್ದೆ. ಸೊ ಇದಿಷ್ಟೇ ಕಾರಣ ಅಂತಲೇ ಹೇಳ್ಬೋದು. ಇಲ್ಲಿ ಬೆಳಗ್ಗೆ 5:30ಗೆ ನಮ್ಮ ಎದ್ದೇಳಬೇಕು, ಬೇಗ ಮಲಗಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಸೊ ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಇಲ್ಲಿ ಯೋಗ ಹೇಳ್ಕೊಡ್ತಾ ಇದ್ದಾರೆ. ಸೊ ಇದು ಡೈನಿಂಗ್ ಹಾಲಲ್ಲಿದ್ದೀವಿ. ಸೊ ನಮಗೆ ಯೋಗ ಎಲ್ಲ ಅದಾದಮೇಲೆ ಸೊ ಈವ್ನಿಂಗು ನಮಗೆ 6:30ಗೆ ನಮಗೆ ಊಟ ಇರುತ್ತೆ. ಸೊ ಡೈನಿಂಗ್ ಹಾಲಲ್ಲಿದ್ದೀವಿ. ಕೆಲವ್ರಿಗೆ ಬರೀ ಜ್ಯೂಸ್ ಅಷ್ಟೇ ಇರುತ್ತೆ, ಕೆಲವ್ರಿಗೆ ಮಜ್ಜಿಗೆ ಅಷ್ಟೇ ಇರುತ್ತೆ, ಕೆಲವ್ರಿಗೆ ಫ್ರೂಟ್ಸ್ ಇರುತ್ತೆ. ಸೊ ಮಧ್ಯಾಹ್ನ ಸಂಜೆ ಹೊತ್ತು ಮತ್ತು ಈವ್ನಿಂಗು ವಾಕ್ ಹೋಗೋರು ಹೋಗ್ತಾರೆ. ಅದಿಲ್ಲ ಅಂತಂದರೆ ತ್ರಾಟಕ ಅಂತ ಇರುತ್ತೆ, ಆ ಕಣ್ಣಿನ ಎಕ್ಸಸೈಸು. ಸೊ ಇದೆಲ್ಲ ನಾವಲ್ಲಿ ಮಸಾಜ್ ಮಾಡೋರು, ನಮ್ಮ ರೂಮ್ಮೇಟ್ಸು, ನಮ್ಮ ಫ್ರೆಂಡ್ಸ್ ಹತ್ರ ಅಲ್ಲಿ ಕ್ಲಿಪ್ಪು, ರಾ ಡಯಟು, ಸೊ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯನ್ಸ್ ಎಲ್ಲ. ಸೊ ಇದೆಲ್ಲ ನಮ್ಮ ರೂಮ್ಮೇಟ್ಸು. ಮತ್ತು ಇಲ್ಲಿಂದ ಅಲ್ಲಿ ಯಾವುದೇ ಥೆರಪೀಸ್ ಇತ್ತು, ಆ ಥೆರಪೀಸ್ ಎಲ್ಲ ಲೀಸ್ಟ್ಗಳನ್ನ ನಾನಿಲ್ಲಿ ಹಾಕಿರ್ತೀನಿ. ಸೊ ಎಲ್ಲ ಥೆರಪೀಸ್ ಲೀಸ್ಟು, ಅದ್ರ ಪ್ರೊಸೀಜರ್ಸ್ಗಳು ಎಲ್ಲ ನೋಡ್ಕೊತಾ ಬನ್ನಿ. ಸೊ ಇಲ್ಲಿ ತುಂಬ ಥರ ಇದೆ. ಮಡ್ ಬಾತು ನಮಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದರೆ ಸೋನಾ ಬಾತು, ಮಡ್ ಬಾತು, ಆಮೇಲೆ <laughs> ಜೆಟ್ಟಲ್ಲಿ ನೀರು ಬಿಡ್ತಾರೆ, ಮತ್ತು ಮಸಾಜ್ಗಳು, ಆಯಿಲ್ ಮಸಾಜು, ಪೌಡರ್ ಮಸಾಜು ಇದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಅದೆಲ್ಲ ಒಂದ್ಸತಿ ಮಾಡಿಸ್ಕೊಳ್ಳೇಬೇಕಂತ ಮಾಡಿಸ್ಕೊಳ್ಳೇಬೇಕು, ಚೆನ್ನಾಗಿರುತ್ತೆ. ನಮಗೆ ಮಸಾಜ್ಗಳು ಒಳ್ಳೆ ಒಂಥರ ರಿಲ್ಯಾಕ್ಸೇಷನ್ ಫೀಲ್ ಕೊಡತ್ತೆ. ಸೊ ಅಲ್ಲಿಂದ ನಾವು ಹೋಗಿದ್ದು ಲಾಸ್ಟಿಗೆ ಲಾಸ್ಟ್ ಡೇ ಈವ್ನಿಂಗ್ ಬೇಗ ಚೆಕ್ಔಟ್ ಆದ್ವಿ. ಸಂಡೇಸಲ್ಲಿ ಏನೂ ಇರೋದಿಲ್ಲ. ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ಧರ್ಮಸ್ಥಳದಲ್ಲಿ ಊಟ ಮಾಡಿ ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳ ನಾವು ಮೊದಲಿಂದನೂ ಚಿಕ್ಕದ್ರಿಂದನೂ ಧರ್ಮಸ್ಥಳಕ್ಕೆ ನಾವು ಅದೇನೋ ಅಂತಿರಲ್ಲ, ನಮಗೆ ಒಳ್ಳೆ ಒಂದು ಸ್ಪಿರಿಚುವಲ್ ಒಂದು ಫೀಲ್ ಕೊಡತ್ತೆ, ಒಂದು ಶಾಂತಿ ನೆಮ್ಮದಿ ಸಿಗುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಅಮ್ಮನ ಜೊತೆ ಬರ್ತಾಯಿದ್ವಿ. ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಲ್ಲೇ ಇದ್ದಿದ್ದರಿಂದ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೈಟ್ ಜರ್ನಿ ರಿಟರ್ನ್ ನಾವು ಬ್ಯಾಂಗ್ಳೂರಿಗೆ ಬಂದ್ವಿ. ಪಿಂಗ್ಸ್ಗಳು ನಾವು ಇದ್ದಿದ್ದ ಜಾಗ.
ಧರ್ಮಸ್ಥಳದ ಊಟನೇ ಊಟ. ಊಟ ಮಾಡಿಕೊಂಡು ಆ ಸಾರಿನ ಟೇಸ್ಟೇ ಟೇಸ್ಟು. ಊಟ ಮಾಡಿಕೊಂಡು ದೇವ್ರನ್ನ ದೇವಸ್ಥಾನ ದೇವ್ರ ದರ್ಶನ ಮಾಡಿಕೊಂಡು ನಾವು ನಮ್ಮೂರಿಗೆ ರಿಟರ್ನ್ ನೈಟ್ ಜರ್ನಿ ಮಾಡ್ಕೊಂಡು ರಿಟರ್ನ್ ಬಂದ್ವಿ. ಅವತ್ತು ತುಂಬಾ ಮಳೆ ಬರ್ತಾಯಿತ್ತು. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.